ನಾನು ಅಪೇಕ್ಷೆ ಟಿ ಎಂ ಮಾಡುವ ನಮಸ್ಕಾರಗಳು. Vara Nandish YouTube ಚಾನಲ್ಗೆ ಸ್ವಾಗತ. ಶ್ರೀಮತಿ ಆಶಾ ಆಚಾರ್ಯರವರು ಕರ್ನಾಟಕ ಮುಕುಟಮಣಿ ರಾಜ್ಯ ಪ್ರಶಸ್ತಿಗೆ ಆಯ್ಕೆ. ಬಳ್ಳಾರಿ ನಗರದ ಗಾಯಕಿ ಶ್ರೀಮತಿ ಆಶಾ ರಾಮಕೃಷ್ಣ ಆಚಾರ್ಯರವರು ಕರ್ನಾಟಕ ಮುಕುಟಮಣಿ ರಾಜ್ಯ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಆಶಾರವರು ಬಾಲ್ಯದಲ್ಲಿ ಧಾರವಾಡದ ವಿದ್ಯಾರಣ್ಯ ಹೈಸ್ಕೂಲ್ನಲ್ಲಿ ವಿದ್ಯಾಭ್ಯಾಸ ಮಾಡುವಾಗಲೇ ಪಂ ಶೇಷಗಿರಿ ದಂದಾಪುರ, ಎಸ್ ವಿ ಪಟ್ಟಣ ಕುಡಿ ಮತ್ತು ಜಗದೀಶ್ ಮಳಗಿ ಇವರಿಂದ ಸಂಗೀತಾಭ್ಯಾಸ ಕಲಿತು ತಂದೆ ತಾಯಿಗೆ ಹಾಗೂ ಸಂಗೀತವನ್ನು ಕಲಿಸಿದ ಗುರುಗಳಿಗೆ, ತಾವು ಕಲಿತ ಶಾಲೆಗೆ ಹೆಸರನ್ನು ತಂದುಕೊಟ್ಟರು. ಇವರು ತಮ್ಮ ಶಿಕ್ಷಣದ ಜೊತೆ ಜೊತೆಗೆ ಭರತನಾಟ್ಯ ಹಾಗೂ ಹಿಂದೂಸ್ತಾನಿ ಸಂಗೀತವನ್ನು ಕಲಿತು ನಂತರ ಆಕಾಶವಾಣಿ ಧಾರವಾಡದಲ್ಲಿ ಕಲಾವಿದರಾದರು. ಹಲವಾರು ಕನ್ನಡ ಚಿತ್ರರಂಗದಲ್ಲಿ ಹಿನ್ನೆಲೆ ಗಾಯಕಿಯಾಗಿ ಸೇವೆ ಮಾಡಿರುತ್ತಾರೆ. ಅದಲ್ಲದೆ ಶ್ರೀ ಅನುಗ್ರಹ ಆಂಜನೇಯ ಇನ್ನೂ ಹಲವಾರು ಚಿತ್ರಗಳಲ್ಲಿ ತಮ್ಮ ಕಂಠದಿಂದ ಹಾಡಿ ಜನರ ಪ್ರೇರಣೆ ಪಡೆದಿರುತ್ತಾರೆ. ಸುಮಾರು ನಲವತ್ತೈದು ವರ್ಷಗಳಿಂದ ಸಾಧನೆಯನ್ನು ಮಾಡುತ್ತಾ ಬಂದಿರುವ ಆಶಾ ಅವರ ಕಲೆ, ಸಾಹಿತ್ಯ, ಶಿಕ್ಷಣ, ಸಂಸ್ಕೃತಿ ಇನ್ನು ಹಲವಾರು ಕ್ಷೇತ್ರಗಳಲ್ಲಿ ಮಾಡಿದ ಗಣನೀಯ ಸೇವೆಯನ್ನು ಗುರುತಿಸಿ ಹಲವಾರು ಸಂಘ ಸಂಘಟನೆಗಳು ಭರತನಾಟ್ಯ, ಹಿಂದೂಸ್ತಾನಿ, ಡಾ A P J Abdul Kalam Universal Achiever, Vidya Vinayaka, Kannada Book of Record, Vidyaranya ಇಂತಹ ವಿವಿಧ ಬಗೆಯ ಜಿಲ್ಲಾ ಹಾಗೂ ರಾಜ್ಯ ಪ್ರಶಸ್ತಿಗಳನ್ನು ಕೊಟ್ಟು ಗೌರವಿಸಿದ್ದಾರೆ. ಒಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ದಾವಣಗೆರೆ ನಗರದ ರೈಲ್ವೆ ಸ್ಟೇಷನ್ ಹಿಂಭಾಗ ಗಡಿಯಾರ ಗೋಪುರದ ಹತ್ತಿರ ಇರುವ ಚನ್ನಗಿರಿ ವಿರೂಪಾಕ್ಷಪ್ಪ ಕಲ್ಯಾಣ ಮಂಟಪದಲ್ಲಿ ವೈಭವದಿಂದ ನಡೆಯುವ ಸಾಂಸ್ಕೃತಿಕ ಸಮಾರಂಭದಲ್ಲಿ ಶ್ರೀಮತಿ ಆಶಾ ರಾಮಕೃಷ್ಣ ಆಚಾರ್ಯರವರು ಹಲವಾರು ಕ್ಷೇತ್ರಗಳಲ್ಲಿನ ಅಪಾರವಾದ ಸೇವೆಯನ್ನು ಪರಿಗಣಿಸಿ ಆಶಾ ಅವರನ್ನು ಕರ್ನಾಟಕ ಮುಕುಟಮಣಿ ರಾಜ್ಯ ಪ್ರಶಸ್ತಿಗೆ ಆಯ್ಕೆ ಮಾಡಲಾಗಿದೆ ಎಂದು ದಾವಣಗೆರೆಯ ಕಲಾಕುಂಚ ಸಾಂಸ್ಕೃತಿಕ ಸಂಸ್ಥೆಯ ಸಂಸ್ಥಾಪಕರಾದ ಸಾಲಿಗ್ರಾಮ ಗಣೇಶ್ ಶೆಣೈರವರು ಪ್ರಕಟಣೆ ತಿಳಿಸಿದ್ದಾರೆ.